ವಾರ್ಡಿನಲ್ಲಿ ಮೂಲಸೌಕರ್ಯದ ಸಮಸ್ಯೆ ಸ್ಥಳಕ್ಕೆ ಭೇಟಿ ನೀಡಿದ ಎಸ್‌ಡಿಪಿಐ ಸಮಸ್ಯೆ ಬಗೆಹರಿಸಲು ಒತ್ತಾಯ. ಗಂಗಾವತಿ ನಗರದ ವಾರ್ಡ್ ನಂಬರ್ ಎಂಟರ ಎಸ್ಬಿಐ ಬ್ಯಾಂಕ್ ಹಿಂದುಗಡೆ ಸಂತೆ ಬಯಲು ಹತ್ತಿರ ಸೆಪ್ಟಿಕ್ ಟ್ಯಾಂಕ್ ತುಂಬಿ ತ್ಯಾಜ್ಯ ನೀರು ಹೊರಬರುತ್ತಿದ್ದು ಮತ್ತು ಸಂತೆ ಬಯಲು ಮೆಹಬೂಬ ನಗರದ ಸೇತುವೆ ಸಂಪೂರ್ಣ ಬೀಳುವ ಹಂತದಲ್ಲಿದೆ ಮತ್ತು ಸಂತೆ ಬಯಲು ಕಸದ ತೊಟ್ಟಿಯಾಗಿ ಪರಿವರ್ತನೆಗೊಂಡಿದೆ. ನಗರಸಭೆ ಅಧಿಕಾರಿಗಳು, ವಾರ್ಡಿನ ಚುನಾಯಿತ ಪ್ರತಿನಿಧಿಗಳು ಗಮನ ಹರಿಸದೆ ವಾರ ಕಳೆದಿದೆ. ಶೀಘ್ರವಾಗಿ ಅಧಿಕಾರಿಗಳು ಎಚ್ಚರಗೊಂಡು ಸಮಸ್ಯೆ ಬಗೆಹರಿಸಲು ಎಸ್ಡಿಪಿಐ ಒತ್ತಾಯಿಸುತ್ತದೆ. ಈ ವೇಳೆ ಎಸ್ಡಿಪಿಐ ಪಕ್ಷದ ಕಾರ್ಯದರ್ಶಿಯಾದ ಎಂಡಿ ಅಜರುದ್ದೀನ್, ಬ್ರಾಂಚ್ ಸದಸ್ಯರು ಮತ್ತು ಸ್ಥಳೀಯರು ಉಪಸ್ಥಿತರಿದ್ದರು.
ತಿಂಗಳಿಂದ ತುಂಬೈತ್ರಿ. ನಾನು ಒಬ್ಬ ಕಾಶ ಗದಗ ಕಾಸಿಂ ಸಾಬ್ ಬಂದಿದ್ದ, ಅವ್ರಿಗೆ ಹೇಳಿದೆ, ಅಣ್ಣ ಅದು ತುಂಬೈತ್ ನೋಡ್ರಿ ಅಂತ. ಅವ್ರಿಗದು ಕಳಿಸ್ನಾಳಮ್ಮ ಅಂದನ. ಏನು ಕಿವ್ಯಾಗ ಕಾಣವಲ್ಲ, ಏನಿಲ್ಲ. ನಾವು ಇನ್ನೂ ಪು- ಪುಗ್ಗೆ ಮಾಡ್ತೇವೆ, ನಾವು ಯಾರು ತಗೊಂತಾರ? ಈಗ ನೋಡ, ಸಿದ್ದರಾಮಯ್ಯ ಎರಡು ಸಾವಿರ ರೂಪಾಯಿ ಹಾಕಿದ್ನಂದ್ರ ಬರೀ ಜಡ್ ಬಂದು ಎರಡು ಸಾವಿರ ರೂಪಾಯಿ ಅಲ್ಲೇ ಹೋಗಕತ್ತಾವ. ಬರೀ ಆಸ್ಪತ್ರೆ ಇಟ್ಕೊಳ್ಳ ಸಿದ್ದರಾಮಯ್ಯ ತಿನ್ನಕಿಲ್ಲ. ಬರೀ ಸುಡ್ಗಾಡ್ ಇದು ವಾಸನೆಗೆ ಯಾರು ಕುಂದ್ರಂಗಲ್ಲ. ಸುಮ್ಮನೆ ಇಲ್ಲಿ ಕುಂತು ನಾವು ವ್ಯಾಪಾರ ಮಾಡಕತ್ತೀವಿ.
अब तुम्हें गदवाल कासिम साहब को फोन करे, उन्होंने यार।
ಅದಕ್ಕೆ ಫೋನ ಕರೆ फिर भी आए थे, मिलाए तो बताए फिर भी हमें हाँ बेच लिए मामले भेज।
ಕಾಸಿಂ ಸಾಬ್ ಅಂತೇಳಿ ನಾನು ಕೌನ್ಸಿಲರು.
ಹ್ಮ್
ಇದನ್ನ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಇಪ್ಪತ್ತು ದಿನಗಳಿಂದ ನಾವು ಅವರಿಗೆ ಕರೆಸಿ ಎರಡು ತೋರಿಸಿದ್ವಿ. ಇವರು ನಾವು ಕಲಂದರು ನಾವು ಬಂದು ನೋಡಿಕೊಂಡು ಹೋದ್ರು ಅವರು.
ಹ್ಮ್ ಹ್ಮ್
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ನಾವು ಕರೆದು ಇದನ್ನ ಮಾಡಿಸ್ತೀವಿ ಅಂತ, ಕ್ಲೀನ್ ಮಾಡಿಸ್ತೀವಿ ಅಂತ ಹೇಳಿದ್ರು.
ಹ್ಮ್.
ಇಪ್ಪತ್ತು ದಿವಸದಿಂದ ಅವ್ರ ಕೈಗೆ ಸಿಗ್ತಾ ಇಲ್ಲ ಗದೋಳ್ ಕಾಸಿಂ ಸಾಬ್ ಅವರು.